Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ತೇಡೆ ಮೀನಿನ ಫ್ರೈಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ತೇಡೆ ಮೀನನ್ನು ಫ್ರೈ ಮಾಡೋದಾದರೆ ಇದರ ಹೊರಗಿನ ಈ ಅದರದ್ದು ಚರ್ಮ ಇದೆ ಅಲ್ವಾ, ಅದಕ್ಕೆ ನಾವು ಕಟ್ಟು ಕೊಡಬೇಕಾಗ್ತದೆ. ಇಲ್ಲಾಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅದು ಉಬ್ಬಿ ಬರ್ತದೆ. ಹಾಗಾಗಿ ಉಬ್ಬಿ ಬರುವಾಗ ಅಡಿಭಾಗದಲ್ಲಿ ಫ್ರೈ ಆಗೋದಿಲ್ಲ. ಹಾಗಾಗಿ ಈ ಥರ ಕಟ್ಟು ಕೊಟ್ಟರೆ ಅದು ಉಬ್ಬಿ ಬರೋದಿಲ್ಲ. ಹಾಗೆ ನೋಡಿ ಎಲ್ಲವನ್ನು ಕೂಡ ಅದೇ ರೀತಿ ಕಟ್ ಮಾಡಿದೆ. ಒಂದು ನಾಲ್ಕು ಕಟ್ಸ್ ಕೊಟ್ಟರೆ ಸಾಕಾಗ್ತದೆ. ಅಂದರೆ ಅದರದ್ದು ಚರ್ಮಕ್ಕೆ ನಾವು ಕಟ್ಟು ಕೊಡಬೇಕು. ಇವಾಗ ಮಸಾಲವನ್ನು ರೆಡಿ ಮಾಡೋಣ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಮೆಣಸಿನ ಹುಡಿ, ಅರಸಿನ ಹುಡಿ, ಉಪ್ಪು, ಕಾರ್ನ್ಫ್ಲೋರ್, ಹಾಗೆಯೇ ಲಿಂಬೆ ಹುಳಿ ರಸವನ್ನು ಹಾಕ್ತಾಯಿದ್ದೇನೆ. ಇಲ್ಲಿ ಇದಕ್ಕೆ ನಾನು ಸಿಂಪಲಾಗಿ ಮಸಾಲವನ್ನು ಮಾಡಿದ್ದೇನೆ. ಇದಕ್ಕೆ ಕೊತ್ತಂಬರಿ ಪೌಡರ್, ಜೀರಿಗೆ ಪೌಡ್ರ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲವನ್ನು ಬೇಕಾದರೂ ಹಾಕ್ಬೋದು. ಆದರೆ ಸಿಂಪಲಾಗಿ ಮಾಡೋಣ ಅಂತೇಳಿ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ ಇವಾಗ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ದಪ್ಪ ಪೇಸ್ಟ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಪೀಸಸ್ ತೊಗೊಂಡ ಕಾರಣ ಸ್ವಲ್ಪ ಮಸಾಲವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ದಪ್ಪ ಪೇಸ್ಟ್ ಮಾಡಿದರೆ ಒಳ್ಳೆಯೇ ಹಿಡಿತದೆ. ಹಾಗಾಗಿ ಇಷ್ಟು ದಪ್ಪ ಪೇಸ್ಟ್ ಮಾಡಿ ಈ ತೇಡೆ ಮೀನಿನ ತುಂಡುಗಳಿಗೆ ಮಸಾಲವನ್ನು ಹಾಕ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಸಾಲ ಕೂಡ ಹಿಡಿತಾ ಇದೆ. ಸ್ವಲ್ಪ ದಪ್ಪ ಮಾಡಿದ ಕಾರಣ ಚೆನ್ನಾಗಿ ಹಿಡಿತಾ ಇದೆ. ಹಾಗೆಯೇ ಎಲ್ಲದಕ್ಕೆ ನಾನು ಮಸಾಲವನ್ನು ಹಾಕಿ ಒಂದು ಗಂಟೆ ಮ್ಯಾರಿನೇಟ್ ಆದಮೇಲೆ ಇದನ್ನು ನಾನು ಫ್ರೈ ಮಾಡ್ತೇನೆ. ಈ ಮೀನಂತೂ ಫ್ರೈ ಮಾಡೋದು ತುಂಬಾ ಕಡಿಮೆ, ಆದರೆ ಒಮ್ಮೆ ನೀವು ಕೂಡ ಮಾಡಿ ನೋಡಿ. ಯಾಕೆಂದರೆ ಇದರ ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ತೇಡೆ ಮೀನಂದರೆ ನಾವು ಹೆಚ್ಚಿನವರು ಸಾರು ಮಾತ್ರ ಮಾಡೋದು, ಆದರೆ ದೊಡ್ಡ ಮೀನು ಸಿಕ್ಕಿದಾಗ ಈ ಥರ ಒಮ್ಮೆ ಫ್ರೈ ಮಾಡಿ ಕೂಡ ನೋಡಿ, ನಿಮಗೆ ಕೂಡ ಆವಾಗ ಗೊತ್ತಾಗ್ತದೆ ಟೇಸ್ಟಿ ಹೇಗಿದೆ ಅಂತೇಳಿ. ಇವಾಗ ಮ್ಯಾರಿನೇಟ್ ಮಾಡಿಟ್ಟು ಸ್ವಲ್ಪ ಹೊತ್ತಾಯಿತು. ಹಾಗೆಯೇ ಇಲ್ಲಿ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇವಾಗ ನಾನು ಈ ಪೀಸಸನ್ನು ಫ್ರೈ ಮಾಡ್ತೇನೆ. ತೇಡೆ ಮೀನು ಸ್ವಲ್ಪ ದೊಡ್ಡದಿದ್ದ ಕಾರಣ ನಾನು ಅದರದ್ದು ಮಧ್ಯದ ಭಾಗ ಭಾಗವನ್ನು ಸ್ವಲ್ಪ ತೆಗೆದಿಟ್ಟಿದ್ದೆ ಫ್ರೈ ಮಾಡೋಣ ಅಂತೇಳಿ. ಅದನ್ನು ಇವಾಗ ಫ್ರೈ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇವಾಗ ನೋಡಿ ಮ ಎಲ್ಲವನ್ನು ಹಾಕಿ ಒಂದು ಸೈಡ್ ಫ್ರೈ ಆಯಿತು. ಇವಾಗ ನಾನು ಇದನ್ನು ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ನಮಗೆ ಮೂವರಿಗೆ ಅಂತೇಳಿ ಸ್ವಲ್ಪನೇ ಪೀಸಸ್ ತೆಗಿ ತೆಗೆದಿಟ್ಟಿದ್ದೆ, ನಮಗೆ ಸಾಕಾಯಿತು. ಹಾಗೆ ನೋಡಿ ಒಂದು ಸೈಡ್ ಇವಾಗ ಫ್ರೈ ಆಯಿತು, ಇನ್ನೊಂದು ಸೈಡನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಇದರ ಮೇಲೆ ಸ್ವಲ್ಪ ಎಳ್ಳನ್ನು ಕೂಡ ಹಾಕಿದೆ, ಒಂಥರ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ ಅಂತೇಳಿ. ಹಾಗೆ ನೋಡಿ ಎಳ್ಳು ಎಳ್ಳು ಹಾಕಿದ ಕಾರಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ಎರಡು ಸೈಡ್ ಕೂಡ ಫ್ರೈ ಆಯಿತು. ಇವಾಗ ತೆಗಿತಾ ಇದ್ದೇನೆ. ತುಂಬಾ ಟೇಸ್ಟ್ ಆದ ತೇಡೆ ಫ್ರೈ ರೆಡಿ ಆಯಿತು. ಇವತ್ತಿನ ಈ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.